ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ J B T V News twenty four into seven. Bagalkot ಜಿಲ್ಲೆಯ ರಬಕವಿಯಿಂದ ಬೆಳಗಾವಿ ಜಿಲ್ಲೆ ಅಥಣಿ ತಾಲೂಕಿನ ಮಹೇಷವಾಡಗಿ ಮುಖಾಂತರ ಹಾದು ಹೋಗುವ ಸೇತುವೆ ಇಂದು ಮಹೇಷವಾಡಗಿ ಸೇತುವೆ ವೀಕ್ಷಣೆ ಮಾಡಲು ಬೆಂಗಳೂರಿನಿಂದ ಬಂದಿರುವ ಅಧಿಕಾರಿಗಳು ಎಂ ಡಿ ಮೇಡಂ ಹಾಗೂ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು, ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹಾಗೂ ಕಾಂಟ್ರಾಕ್ಟರ್ ಮತ್ತು ಇನ್ನಿತರ ಅಧಿಕಾರಿಗಳು ರಬಕವಿ ಬ್ರಿಡ್ಜ್ ಹತ್ತಿರ ಜಮಾಯಿಸಿದ್ರು. ಮಹೇಷವಾಡಗಿ ಸೇತುವೆಯ ತ್ವರಿತ ಕಾಮಗಾರಿಗೆ ಆಗ್ರಹಿಸಿ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಆಗಮಿಸಿ ಮನವೊಲಿಸಲು ಪ್ರಯತ್ನ ವಿಫಲವಾಯಿತು. ಸಂಬಂಧಪಟ್ಟ ಸಚಿವರು ಸ್ಥಳಕ್ಕೆ ಬರುವವರೆಗೂ ನಮ್ಮ ಹೋರಾಟ ಮುಂದುವರಿಯುವುದು ಅಂತ ಡಾಕ್ಟರ್ ರವಿ ಜಮಖಂಡಿಯವರು ತಿಳಿಸಿದ್ದಾರೆ. ಇನ್ನು ಶನಿವಾರದವರೆಗೆ ನಮ್ಮ ಹೋರಾಟ ಮುಂದುವರಿಯುತ್ತೆ ಅಂತ ಸಂಜು ತೆಗ್ಗಿಯವರು ತಿಳಿಸಿದ್ದಾರೆ. ಉಪವಾಸ ಸತ್ಯಾಗ್ರಹ ಮಾಡುವ ಸ್ಥಳದಲ್ಲಿ ಹಲವಾರು ಮುಖಂಡರು ಪಕ್ಷಾತೀತವಾಗಿ ಉಪಸ್ಥಿತರಿದ್ದರು. ತೇರದಾಳ ಮತಕ್ಷೇತ್ರದ ಜನಪ್ರಿಯ ನಾಯಕ ಸಿದ್ದು ಕೊನ್ನೂರ್, ಧರಿಯಪ್ಪ ಉಳ್ಳಾಗಡ್ಡಿ, ಸಂಜು ಜೊತೆವಾರ್, ಪದ್ಮಜಿತ್ ನಾಡಗೌಡ, ಗಣಪತಿ ಶಂಕರ್ ಸೋರ್ಗಾವಿ, ಬಾಬನಗೌಡ ಪಾಟೀಲ್, ಭೀಮ್ಸಿ ಮಗ್ದುಮ್, ಇನ್ನು ಹಲವಾರು ಮಹಿಳೆಯರು, ಮಹಿಳಾ ಸಂಘದವರು, ಮುಖಂಡರು ಹಾಗೂ ಮೊದಲಮಟ್ಟಿ ಗ್ರಾಮಸ್ಥರು, ಮಹೇಶವಾಡಗಿ, ಹಳಿಂಗಳಿ, ಬನಹಟ್ಟಿ, ಹೊಸೂರು ಇನ್ನೂ ಹಲವಾರು ಊರುಗಳಿಂದ ಬಂದಿರುವ ಗ್ರಾಮಸ್ಥರು ಉಪಸ್ಥಿತರಿದ್ದರು. Bureau report, J B T V News, Bagalkot.
ಅವ್ರು ಏನ್ ಮಾತಾಡ್ತಾರ ಮೊದಲು ಕೇಳ್ಕೋರಿ, ಶಾಂತ ರೀತಿಯಿಂದ ಕೇಳ್ಕೋರಿ. ಹಾ, ಒಂದ್ ನಿಮಿಷ.
ಎಲ್ಲ ಹಿರಿಯ ಮತ್ತು ರೈತ ಬಾಂಧವರಿಗೆ ನಮಸ್ಕಾರಗಳು. ಇವತ್ತಿನ ಸ್ಥಳ ಪರಿಶೀಲನೆಯಲ್ಲಿ ನಮ್ಮ ಈ ಸೇತುವೆ ಕಾಮಗಾರಿಯ ವಿಳಂಬದ ಬಗ್ಗೆ ರೈತರು, ಹಿರಿಯ ಮುಖಂಡರು ಎಲ್ಲರೂ ಕೂಡ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈಗ ಒಂದು ಮೂರು ವಿಚಾರದ ಬಗ್ಗೆ ತಮ್ಮ ಗಮನಕ್ಕೆ ತರಲಿಕ್ಕೆ ಇಚ್ಛಿಸ್ತೇನೆ. ಒಂದು, ಮಹಿಷವಾಡಗಿ ಕಡೆ ಈಗ ಕೆಲಸ ನಮ್ಮ ಪ್ರವೀಣ್ ಅವ್ರು ಹೇಳ್ದಂಗೆ ಕೆಲಸ ಅವರು ಮಂಡೆಯಿಂದಾನೇ ಶುರು ಮಾಡ್ತಾರೆ. ಮತ್ತು ಲ್ಯಾಂಡ್ ಅಕ್ವಿಷನ್ದು ಏನೀಗ ನಾವು ಆಲ್ರೆಡಿ ಮಹೇಶ್ವಾಡಿ ಅವರಿಗೆ ಅವಾರ್ಡ್ ಕೊಟ್ಟಿದ್ದೀವಿ. ತಾವು ಬಂಧುಗಳು ಡಾಕ್ಯುಮೆಂಟ್ಸನ್ನು ಕೊಟ್ಟ ತಕ್ಷಣ ನಮ್ಮಲ್ಲಿ ತ್ವರಿತವಾಗಿ ಮೂರು ದಿನ ಅಂದಿದ್ದೀವಿ, ಏಳು ದಿನ, ವಿತಿನ್ ಸೆವೆನ್ ಡೇಸು ನಿಮಗೆ ನಮ್ಮ ಕಡೆಯಿಂದ ಪೇಮೆಂಟ್ಸನ್ನು ಡಿಸ್ಬರ್ಸ್ ಮಾಡ್ತೀವಿ.
ಮತ್ತೆ ಮದನಮಟ್ಟಿ ಕಡೆ ನಮ್ಮ ತಾರತಮ್ಯ ಏನೂ ಇಲ್ಲ ಸರ್, ದಯವಿಟ್ಟು ಆ ಥರ ತಿಳ್ಕೊಬೇಡಿ. ದಯವಿಟ್ಟು ಮಹೇಷವಾಡಗಿ ಅವರು ಒಂದೇ, ಮದನಮಟ್ಟಿ ಅವರು ಒಂದೇ. ಈಗ ಇವರು ಪ್ರವೀಣ್ ಅವ್ರು ಹೇಳ್ದಂಗೆ ಈಗ ಜೆ ಎಮ್ ಸಿ ಮಾಡುವಾಗ ಮತ್ತೆ ವ್ಯಾಲ್ಯೂಯೇಷನ್ ಮಾಡೋ ಟೈಮಲ್ಲಿ ಸ್ವಲ್ಪ ಪ್ರೈಸ್ ಫಿಕ್ಸೇಷನ್ ಟೈಮಲ್ಲಿ ಸ್ವಲ್ಪ ತಡ ಆಗಿದೆ. ಆ ತಡಕ್ಕೆ ನಾವು ವಿಷಾದ ವ್ಯಕ್ತಪಡಿಸ್ತೀವಿ. ಈಗಾಗಲೇ ಮದನಮಟ್ಟಿ ಅವ್ರದ್ದು ಅವಾರ್ಡ್ಗಾಗಿ ಸರ್ಕಾರಕ್ಕೆ ಅನುಮೋದನೆ ಕಳಿಸಿದ್ದೀವಿ. ಇನ್ನು ಹದಿನೈದು ದಿನದೊಳಗೆ ತಮ್ಗೆ ಅವಾರ್ಡು ಕೂಡ ಇಶ್ಯೂ ಮಾಡ್ತೀವಿ. ಇನ್ನೊಂದು fifteen days or twenty days maximum ತಮಗೂ ಕೂಡ ನಾವು ಅವಾರ್ಡನ್ನು ಕೊಡ್ತೀವಿ. ಆಮೇಲೆ ಡಿಸ್ಬರ್ಸ್ಮೆಂಟ್ ಕೂಡ ಮಾಡ್ತೀವಿ ಪ್ರಯಾರಿಟಿ ಮೇಲೆ.
ಚಪ್ಪಾಳಿಗೆ ಯಾಕೆ ಹೊಡಿತೀರಿ? ಅವ್ರಿಗೆ ದುಡ್ಡು ಬಂದ್ಮೇಲೆ ಚಪ್ಪಾಳಿಗೆ ಬಿಡಿನು. ಹಿಂಗೆ ಹದಿನೈದು ದಿವಸದ ಅರವತ್ತು ದಿನ ಭಾಳ ಸಲ ಕೊಟ್ಟಾರ ಅವ್ರಿಗೆ.
ಮತ್ತೊಂದು ಸರ್, ಮತ್ತೊಂದು ವಿಚಾರ ತಾವು ಹೇಳಿದ್ರಿ ಅಡಿಷನಲ್ ವೆಂಟ್ಗಳು ಬೇಕು ಅಂತ. ಅದು ರಿಕ್ವೈರ್ಮೆಂಟು ಇದೆ. ಈಗ ನಾವು ಸೈಟ್ ಇನ್ಸ್ಪೆಕ್ಷನ್ ನೋಡಿದಾಗ ರಿಕ್ವೈರ್ಮೆಂಟು ಇದೆ. ನಾನು ಆ ರಿಕ್ವೈರ್ಮೆಂಟನ್ನು ಎಸ್ಟಿಮೇಟ್ಸ್ ಮಾಡಲಿ ಮಾನ್ಯ ಸಚಿವರಿಗೆ ಈ ಗಮನಕ್ಕೂ ಕೂಡ ತರ್ತೀವಿ, ಅವ್ರಿಗೆ ಪ್ರಸ್ತಾವನೆಯನ್ನು ಸಲ್ಲಿಸ್ತೀವಿ. ಅವರ ಒಂದು ಆದೇಶದ ಮೇಲೆ ಅದನ್ನ ಮುಂದುವರಿಸಲಿಕ್ಕೆ ನಾವು ನಮ್ಮ ಪ್ರಯತ್ನ ಇದ್ದೇ ಇರ್ತದೆ. ಈ ಒಂದು ಎಲ್ಲ ವಿಚಾರಗಳು ನಮ್ಮ ಗಮನಕ್ಕೆ ತಂದಿದ್ದು ರವಿ ಜಮಖಂಡಿ ಅವರು. ಅವರ ಒಂದು ಈ ಒಂದು ಉಪವಾಸ ಸತ್ಯಾಗ್ರಹದಿಂದ ನಾವು ಬಂದು ಈ ಕೆಲಸ ಚುರುಕುಗೊಳಿಸ್ಲಿಕ್ಕೆ ಅವರು ನಮ್ಮನ್ನ ಎದ್ದೇಳಿಸಿದ್ದಾರೆ. ಅವ್ರಿಗೆ ನಮ್ಮ ಧನ್ಯವಾದಗಳು. ಈಗ ಇವತ್ತಿಂದ ಪ್ರವೀಣ್ ಅವರು ಎಲ್ಲ ಕೂಡ ಕೋಆರ್ಡಿನೇಷನ್ ಅಲ್ಲಿ ಇರ್ತಾರೆ. ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಭೌತಿಕವಾಗಿ ಅಲ್ಲಿ ಏನ್ ಕೆಲಸ ಆಗಬೇಕು, ಗುತ್ತಿಗೆದಾರರಿಗೂ ಡೈರೆಕ್ಷನ್ಸ್ ಕೊಟ್ಟಿದ್ದೀವಿ. ಅವರಿನ ಕೆಲಸ ನಿಲ್ಲಿಸುವಂಗಿಲ್ಲ, ಕೆಲಸ ಅವರು ಪ್ರಾರಂಭ ಮಾಡ್ತಾರೆ. ಆ ಒಂದು ಇದರಿಂದ ಅಶೂರು ಮಾಡ್ತಿದ್ದೀವಿ, ಕೆಲಸ ಪ್ರಾರಂಭ ಆಗ್ತದೆ. ಮತ್ತೆ ಡಿಸ್ಬರ್ಸ್ಮೆಂಟ್ ಏನು ರೈತರಿಗೆ ಏನು ನಾವು ಲ್ಯಾಂಡ್ ಅಕ್ವಿಷನ್ ಕಾಸು ಕೊಡಬೇಕು ಅದು ಕೂಡ ತ್ವರಿತವಾಗಿ ಮಾಡ್ಕೊಡ್ತೀವಿ. ರವಿ ಜಮಖಂಡಿ ಅವರಿಗೆ ನನ್ನ ಒಂದು ಮನವಿ ಅಂದ್ರೆ, ಈ ನಾವು ನಮ್ಮ ಅಶೂರ್ ಮಾಡಿದ್ದೀವಿ, ನಮ್ಮನ್ನು ನಂಬಿ ಅವರ ಉಪವಾಸ ಸತ್ಯಾಗ್ರಹವನ್ನ ಬಿಡಬೇಕು ಅಂತ ನಮ್ಮ ಕಡೆಯಿಂದ ಮನವಿ ಮಾಡ್ತೀವಿ.
ಧನ್ಯವಾದಗಳು ಎಂ ಡಿ ಮೇಡಮ್ ಅವರಿಗೆ. ಇಲ್ಲಿವರೆಗೆ ತಮಗೆಲ್ಲ ಅರ್ಥ ಆಗೈತೆ ತಿಳ್ಕೊಂಡೆ. ಅವ್ರ ಅಧಿಕಾರಿಗಳು ಏನೇನು ಹೇಳ್ರು ನಿಮ್ಗೆಲ್ಲ ಅರ್ಥ ಆಗೈತೆ ಅಂತ ನಾ ತಿಳ್ಕೊಂಡೆವು. ನಿಮ್ಗೆ ಅರ್ಥ ಆಗಿರ್ಬೋದಾ? ಮಸೋಡಿಗೆ ಅವ್ರದ್ದು ಒಂದ್ ಮಿನಿಟ್. ಮಸೋಡಿ ಅವ್ರದ್ದು ಏನ್ ಸಮಸ್ಯೆ ಹಾಗೂ ಮೊದಲ ಮಟ್ಟಿ ಅವ್ರದ್ದು ಏನ್ ಸಮಸ್ಯೆ, ಏನೇನ್ ಕಾಮಗಾರಿಗಳಾಗ್ಯಾವ, ಇನ್ನು ಮುಂದೆ ಕಾಮಗಾರಿಗಳು ಏನೇನ್ ಆಗ್ಬೇಕು, ಮೊದಲಿನ ಡಿಸೈನ್ ಏನೈತಿ, ಈಗ ಏನೇನೈತಿ ಎಲ್ಲ ಅವ್ರ ಮೇಡಮ್ ಅವ್ರು ಹೇಳ್ಯಾರ. ಮತ್ತೆ ಇನ್ನು ಹೊಸ ಎಸ್ಟಿಮೇಟ್ಗಳು ಅವ್ರು ಮಾಡಿಕೊಡ್ತೀವಿ ಅಂತ ಹೇಳ್ತಾರೆ. ಅವೆಲ್ಲ ಮಿನಿಸ್ಟರ್ ಕಡೆ ಹೋಗ್ಬೇಕು, ಸಿ ಎಂ ಅವ್ರ ಕಡೆ ಹೋಗ್ಬೇಕು, ಹೊಸ ಎಸ್ಟಿಮೇಟ್ಗಳು ಮಾಡ್ಕೊಡ್ತೀವಿ. ಈಗ ಇದ್ದ ಎಸ್ಟಿಮೇಟ್ ಪ್ರಕಾರ ಮಾಡ್ಬೇಕಂದ್ರ ಮೊದಲು ನಾವು ಮಸೋಡಿಗೆ ಸ್ಟಾರ್ಟ್ ಮಾಡ್ತೀವಿ. ಮಸೋಡಿಗೆ ಒಂದ್ ಎರಡ್ ಮೂರ್ ದಿನದಾಗ ಪೈಪ್ಲೈನ್ ಅದು ಎಲ್ಲ ಇದನ್ನ ಮಾಡ್ಕೊಂಡು ತಕೊಂಡ ಅದ ಏನ್ ಕಾಂಟ್ರಾಕ್ಟ್ ಬೇಸ್ ಅಂತ ಅಲ್ಲಿ ಹೋಗಿ ಹಾದಿಗೆ ಅದು ಮಾಡ್ಕೊಂಡು ಮಾಡ್ಬೇಕಾದ್ರೆ ಮಂಡೇ ಅವ್ರಿಗೆ ನಾವು ಸ್ಟಾರ್ಟ್ ಮಾಡಿವಿ ಅಂತ ಅವ್ರು ಹೇಳ್ತಾರೆ. ಈಗ ಮಂಡೇ ಕಾಮಗಾರಿ ಪ- ಪ್ರಾರಂಭ ಮಾಡ್ತೀವಿ ಮಸೋಡಿ ಅವ್ರ ಕಡೆ. ಮಸೋಡಿ ಆದ್ಮ್ಯಾಗ ನಮ್ಮ ಮೊದಲ ಮಟ್ಟಿದ ಪ್ರಪೋಸಲ್ ಇನ್ನು ಗೌರ್ಮೆಂಟ್ ಕಡೆ ಐತಿ.
ನೈನ್ಟೀನ್ ಒನ್ ಏನೈತಿ ಇನ್ನು ಗೌರ್ಮೆಂಟ್ ಕಡೆ ಐತಿ. ಅವ್ರಿಗೆ ನೋಟಿಸ್ ಇಶ್ಯೂ ಆದ್ಮ್ಯಾಗ ಅವ್ರ ಡಾಕ್ಯುಮೆಂಟ್ಸ್ ಕೊಟ್ಮ್ಯಾಗ ಅವರಿಗೆ ಪರಿಹಾರನ ಜಮಾ ಆಗತ್ತೆ. ಮೊದಲ ಮಟ್ಟಿ ಅವ್ರಿಗೆ. ಮಸೂಡಿ ಅವ್ರಿಗೆ ಏನಿದ್ರೆ ಇನ್ನು ಮೂರ್ ದಿನದಾಗ ಜಮಾ ಆಗೈತಿ. ಇವತ್ತು ಡಾಕ್ಯುಮೆಂಟ್ಸ್ ಕೊಟ್ರಂದ್ರ ಅವ್ರ ಇನ್ನು ಮೂರ್ ದಿನದಾಗ ಅವ್ರಿಗೆ ಮಸೂಡಿ ಅವ್ರಿಗೆ ಎಲ್ಲರಿಗೂ ಅವ್ರ ಪರಿಹಾರಧನ ಜಮಾ ಆಗೈತಿ. ನಮ್ ಗೌಡ್ರು ಏನ್ ಕೇಳಿದ್ರ, ಇಷ್ಟೆಲ್ಲ ಮಾಡಕ್ ಕೊಟ್ಟು ನಾವ ಖರೆ ಮಸೂಡಿ ಜಮಾ ಆಗತ್ತು, ನಮ್ದು ಯಾಕೆ ಆಗವಲ್ತು? ಅವ್ರದೊಂದು ಬೇಡಿಕೆ. ಅದನ್ನು ಅವ್ರಿಗೆ ಒಂದು ತಿಂಗಳ ಕಾಲಾವಕಾಶ ತೊಗೊಂಡರು ಕ್ಲಿಯರ್ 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 ಮಾಡ್ತಾರು. ಅದು ಮಸೂಡಿ ಅವ್ರದ್ದು ಏನೈತಿ ಒಂದ್ ಮೂರ್ ದಿನ ಜಮಾ ಆಗೈತಿ. ಅದಕ್ಕೆ ನಾವು ನಾಳಿಂದ ಪೈಪ್ಲೈನ್ ಗಿಪ್ಲೈನ್ ಮಾಡ್ಕೊಂಡು ಹೆಚ್ಚಿನ ಕಾಮಗಾರಿ ಸೋಮವಾರದಿಂದ ಪ್ರಾರಂಭ ಮಾಡ್ತೇವೆ ಅಂತ ಅವ್ರು ಹೇಳ್ತಾರೆ ಅಧಿಕಾರಿಗಳು ಸೋಮವಾರದಿಂದ. ಅದಕ್ಕೆ ಅದಕ್ಕ ನಮ್ಮ ಈ ಒಂದು ಇಲ್ಲಿವರೆಗೆ ಎಲ್ಲಾರು ಅವರ ಅಧಿಕಾರಿಗಳು ಏನ್ ಹೇಳ್ಬೇಕು ಹೇಳ್ಯಾರು. ಮಸೂಡಿಗೆ ಹಿರಿಯರಂತ ಅಶೋಕಣ್ಣ ಅವರು ಅವ್ರದ್ದು ಅವರು ಬಂದು ಒಂದ್ ಎರಡು ಮಾತು ಹೇಳಿ, ಅವ್ರು ಹಿಂಗೆ ಹೇಳ್ಯಾರ ಅಧಿಕಾರ ನಾವೆಲ್ಲ ಒಪ್ಪಿಗೆ ಅವ್ರು ಹೇಳಿ ಮುಂದೆ ನಾವು ಚರ್ಚೆ ಮಾಡ್ತೀವಿ. ಬರ್ರಿ ಅಶೋಕಣ್ಣ. ಹಾಗೂ.